ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಮಂಗಳಗೌರಿ ಎಂಎನ್, ಮೈಸೂರು. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ, ವರ್ಷ ಋತು, ಶ್ರಾವಣ ಮಾಸ, ಕೃಷ್ಣ ಪಕ್ಷ, ದ್ವಾದಶಿ, ಪುನರ್ವಸು ನಕ್ಷತ್ರ. ದಿನಾಂಕ 20-8-2025 ಬುಧವಾರ. ಮುಖ್ಯಾಂಶಗಳು. ಕಾನೂನು ಅರಿವು ನೆರವು ಕಾರ್ಯಕ್ರಮ. ಕನ್ನಡ ಸಿರಿ ಪ್ರಶಸ್ತಿಗೆ ಸುನೀತಾ ನವೀನಗೌಡ ಆಯ್ಕೆ. ಸುದ್ದಿಯ ವಿವರ. ಅರಣ್ಯ ಕಾಯ್ದೆಗಳು ಗೊಂದಲದ ಗೂಡಾಗಿದೆ. 20 ಮರವಿದ್ದರೆ ಅದು ಅರಣ್ಯ ಇಲಾಖೆಗೆ ಸಂಬಂಧಿಸಿದ್ದು ಎಂದು ಅಧಿಕಾರಿಗಳು ಹೇಳುತ್ತಾರೆ. ಸೊಪ್ಪಿನ ಬೆಟ್ಟ ಕುರಿತು ಸಮರ್ಪಕ ಆದೇಶವಿಲ್ಲ ಎಂದು ಮಲೆನಾಡ ಹಕ್ಕುಗಳ ಹೋರಾಟ ಸಮಿತಿ ಅಧ್ಯಕ್ಷ ಆಂಬ್ಲೂರು ರಾಮಕೃಷ್ಣರಾವ್ ಹೇಳಿದರು. ನ್ಯಾಯಾಲಯ ಸಭಾಂಗಣದಲ್ಲಿ ಕಾನೂನು ಸೇವೆ ಸಮಿತಿ, ವಕೀಲರ ಸಂಘ ಹಾಗೂ ವಿವಿಧ ಸಮಿತಿಗಳ ಸಹಯೋಗದಲ್ಲಿ ಸೋಮವಾರ ಆಯೋಜಿಸಿದ್ದ ಕಾನೂನು ಅರಿವು ನೆರವು ಕಾರ್ಯಕ್ರಮದಲ್ಲಿ ಅರಣ್ಯ ಕಾಯ್ದೆ ಕುರಿತು ಮಾತನಾಡಿದರು. 2002ರಲ್ಲಿ ಅಂದಿನ ಜಿಲ್ಲಾಧಿಕಾರಿಗಳು ನೀಡಿದ ಆದೇಶದಿಂದ ಮಲೆನಾಡಿನಲ್ಲಿ ಗೊಂದಲ ನಿರ್ಮಾಣಗೊಂಡಿದೆ. ಅರಣ್ಯ ಇಲಾಖೆ ಸರಿಯಾದ ಅನುಕ್ರಮದಲ್ಲಿ ಸ್ಥಳ ಪರಿಶೀಲನೆ ಜೊತೆಗೆ ಸರ್ವೆ ಪ್ರಕ್ರಿಯೆ ಚಾಲನೆ ನೀಡಿ ನಿರ್ಧಾರ ತೆಗೆದುಕೊಳ್ಳಬೇಕು ಎಂದರು. ವಕೀಲ ಉಮೇಶ್ ಹೆಗಡೆ ಮಾತನಾಡಿ, ರೈತರು ಸಲ್ಲಿಸಿದ ಅರ್ಜಿ ನಮೂನೆ 50, 57 ಹಾಗೂ ವಸತಿ ಸೌಲಭ್ಯಕ್ಕಾಗಿ ಜನಸಾಮಾನ್ಯರು ಸಲ್ಲಿಸಿದ 94C ಹಾಗೂ 94CC ಅರ್ಜಿಗಳು ವಿಲೇವಾರಿ ಆಗದೆ ಗೊಂದಲದ ಗೂಡಾಗಿದ್ದು, ಕಡತಗಳನ್ನು ಕಾನೂನು ಅನ್ವಯ ವಿಲೇವಾರಿ ಮಾಡಲು ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಹೆಚ್ಚಿನ ಕಾಳಜಿ ತೋರಿಸಬೇಕಿದೆ ಎಂದರು. ವಕೀಲ ಕೆಆರ್ ಸುರೇಶ್ ಮಾತನಾಡಿ, ಸೊಪ್ಪಿನ ಬೆಟ್ಟ ಯಾರಿಗೆ ಸೇರಬೇಕು ಎಂಬ ಪ್ರಶ್ನೆಗೆ ಉತ್ತರವಿಲ್ಲ. ಮೈಸೂರು ಸರ್ಕಾರ ಸೊಪ್ಪಿನ ಬೆಟ್ಟದ ಹಕ್ಕನ್ನು ರೈತರಿಗೆ ನೀಡುತ್ತಿತ್ತು ಎಂದರು. ವಕೀಲ ವಿಆರ್ ನಟಶೇಖರ್ ಅವರು ಮಾತನಾಡಿ, ಅರಣ್ಯ ಕಾಯ್ದೆಗೆ ಸರಿಯಾದ ವ್ಯಾಖ್ಯಾನ ಇಂದಿಗೂ ಇಲ್ಲ. ಸ್ವಾತಂತ್ರ್ಯ ಗಳಿಸಿ 79 ವರ್ಷ ಕಳೆದರೂ ಬ್ರಿಟಿಷರ ಕಾಲದ ಕಾಯ್ದೆಗಳು ತಿದ್ದುಪಡಿ ಆಗದೆ ಹಾಗೇ ಉಳಿದಿದೆ. ವಕೀಲರ ಸಂಘದ ಅಧ್ಯಕ್ಷ ಮಹೇಶ್ ಕಾರ್ಯಕ್ರಮ ಉದ್ಘಾಟಿಸಿದರು. ಕಾರ್ಯದರ್ಶಿ ಗೋಳ್ಕೂಡು ಚಂದ್ರಶೇಖರ್, ವಕೀಲರಾದ ಪ್ರದೀಪ್, ಶರಣ್, ರಾಜೇಶ್ವರಿ ಹೆಗಡೆ, ಶಶಿಭೂಷಣ್ ಹಾಜರಿದ್ದರು. ಆರ್ಭಟಿಸಿದ್ದ ಮಘೆ ಮಳೆ ಮಂಗಳವಾರ ಕಡಿಮೆಯಾಗಿದ್ದು, 2 ದಿನದಿಂದ ತುಂಬಿ ಹರಿದ ತುಂಗಾ ನದಿಯ ನೀರಿನ ಮಟ್ಟ ಸಾಮಾನ್ಯ ಸ್ಥಿತಿಗೆ ಬಂದಿದೆ. ಮಗೆ ಮಳೆ ಆರ್ಭಟಕ್ಕೆ ಮತ್ತಷ್ಟು ಹಾನಿ ವರದಿ ಬರುತ್ತಿದ್ದು, ಕಾವಡಿ ಉಮೇಶ್ ರವರ ಮನೆ ಕುಸಿದಿದೆ. ಮೆಣಸಿ ಗ್ರಾಮ ಪಂಚಾಯಿತಿಯ ಶೆಟ್ಟಿಹಳ್ಳಿ ಗೋಪಾಲಕೃಷ್ಣರಾವ್ ಮನೆಯ ಸಮೀಪದ ರಸ್ತೆ ಭಾಗಶಃ ಕುಸಿದಿದ್ದು, ಸಂಚಾರಕ್ಕೆ ಅಡ್ಡಿಯಾಗಿದೆ. ನೆಮ್ಮಾರ್ ಗ್ರಾಮ ಪಂಚಾಯಿತಿ ಮಲ್ನಾಡ್ ಗ್ರಾಮದ ಪದ್ಮಾವತಿ ಎಂಬುವವರ ಮನೆ ಕುಸಿತವಾಗಿದೆ. ಬಿಜಿಎಸ್ ಶಿಕ್ಷಣ ಸಂಸ್ಥೆಯ ಭರತನಾಟ್ಯ ಶಿಕ್ಷಕಿ ಸುನೀತಾ ನವೀನಗೌಡರಿಗೆ ರಾಜ್ಯ ಮಟ್ಟದ ಕನ್ನಡ ಸಿರಿ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ಮಂತ್ರಾಲಯದಲ್ಲಿ ಆಗಸ್ಟ್ 22ರಂದು ಏರ್ಪಡಿಸಿರುವ ಪ್ರಪ್ರಥಮ ಅಂತಾರಾಜ್ಯ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತದೆ. ಮಲೆನಾಡು ಭಾಗದ ಯುವಕ ಯುವತಿಯರಿಗೂ ಉತ್ತಮ ಉದ್ಯೋಗಾವಕಾಶ ದೊರಕಲು ಬೃಹತ್ ಉದ್ಯೋಗ ಮೇಳವನ್ನು ಆಗಸ್ಟ್ 23ರಂದು ಜೆಸಿಬಿಎಂ ಕಾಲೇಜಿನಲ್ಲಿ ಅಮ್ಮ ಫೌಂಡೇಶನ್ನಿಂದ ಏರ್ಪಡಿಸಲಾಗಿದೆ. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗೂಡೆತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಪ್ ಸಂಖ್ಯೆಯನ್ನು 9448843831ಗೆ ವಾಟ್ಸಪ್ ಮಾಡಿ. ವಂದನೆಗಳು.